ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ನಾನು ಮೊನ್ನೆ ಆಭರಣಕ್ಕೆ ಹೋಗಿದ್ದೆ ಅಲ್ಲ, ಜನವರಿ ಒಂದರದ್ದು ದಿನ. ಏನಾದರೂ ತೊಗೊಳ್ಬೇಕು ಏನಾದರೂ ತೊಗೊಳ್ಬೇಕಂತೇಳಿ ಹೇಳಿ ನಾನು ಮೊನ್ನೆ ಹೊಸ ವರ್ಷದ ದಿನ ಹುಂಡಿ ಒಡೆದು ಏನೋ ಒಂದು ತೊಗೊಳ್ಬೇಕು ಏನೋ ಒಂದು ತೊಗೊಳ್ಬೇಕಂತೇಳಿ ಹೇಳಿ ಆಭರಣಕ್ಕೆ ಹೋಗಿದ್ದೆ. ನಾನು ಅವತ್ತು ಏನು ತೊಗೊಂಡಿದ್ದೆ ಅಂತ ಹೇಳಿ ನಾನು ಆವತ್ತು ತೋರಿಸ್ಲಿಲ್ಲ ಇತ್ತು, ಇವತ್ತು ತೋರಿಸ್ಬೇಕಂತ ಎಣಿಸ್ಕೊಂಡಿದ್ದೆ. ನಾನು ಇದನ್ನೇ ತೊಗೊಂಡಿರುವಂಥದ್ದು. ಇದರೊಳಗೆ ಏನಿದೆ ಅಂತೇಳಿ ಹೇಳಿದ್ರೆ ಒಂದು ಸ್ಮಾಲ್ ಬ್ರೇಸ್ಲೆಟ್ ಇದೆ. ನನಗೆ ಅಲ್ಲಿಗೆ ಹೋದಾಗ ಇದು ತುಂಬ ಇಷ್ಟ ಆಯಿತು, ಮತ್ತು ಇದು ಇಷ್ಟ ಆಯ್ತು ಅಂತ ಹೇಳಿ ನಾನು ತೊಗೊಂಡೆ. ಇವಾಗ ನಾನು ಇದನ್ನು ಹಾಕ್ಕೊಂಡು ಹೋಗ್ತಿದ್ದೇನೆ, ಅದಕ್ಕೆ ಇದನ್ನು ಓಪನ್ ಮಾಡ್ತಿದ್ದೇನೆ. ಇದು ಹೇಗಿದೆ ಅಂತೇಳಿ ಹೇಳಿ ಇನ್ ಡೀಟೇಲ್ಡಾಗಿ ತೋರಿಸ್ತೆ. ಯಬ್ಬ, ಗಮ್ ಟೇಪ್ ಅಂದರೆ ಈ ಲೋಕದ್ದಲ್ಲ. ಅಬ್ಬ, ಓಪನ್ ಆಯ್ತು ಅಂತ ಇಂತು. ಇರೋಂಗೆ ಒಳಗೆ ಎಂತಿತ್ತಂತ ತೋರುವುದೇ ಇಲ್ಲ, ಸೇಮ್ ಸೇಮ್ ಕಲರ್ ಆಯಿತು ಪೊಯ್. ಟಡಾ! ಇದೇ ನಾನು ತಗೊಂಡಿರುವಂಥದ್ದು. ನಂಗೆ ಇದು ಇದಕ್ಕಿಂತ ಇಷ್ಟ ಆಗಿದ್ದು ಯಾವುದು ಇರಲಿಲ್ಲ, ನಂಗೆ ಇದು ತುಂಬ ಇಷ್ಟ ಆಗಿತ್ತು, ಅದಕ್ಕೆ ನಾನು ಇದನ್ನೇ ತಗೊಂಡೆ. ಇದನ್ನು ಬಿಟ್ಟರೆ ಬೇರೆ ನಾನು ಇವಾಗ ಕೈಗೆ ಹಾಕಂತೆ. ಇದನ್ನು ಹೀಗೆ ಓಪನ್ ಮಾಡಿ. ಓ ದೇವಾ, ನಂಗೆ ಎಡಕ್ಕೆ ಹೆಂಗೆ ಕಷ್ಟ ಆಯ್ತು. ಎಸ್, ಚೆನ್ನಾಗಿ ಕಾಣಿಸುತ್ತಾ? ಇದೇ ನಾನು ಮೊನ್ನೆ ತಗೊಂಡಿರುವಂಥದ್ದು. ಇದು ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಇದನ್ನೇ ತಗೊಂಡೆ. ಇದು ನನಗೆ ಟಡಾ!